ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಓ ಟಿ ಎಮ್ ಬೈ ಮಾಡೋಕೆ ಹೇಳಿದ್ವಿ, ಅದು ವರ್ಕ್ ಆಗಿದೆಯಾ ಇಲ್ವಾ, ನಮ್ಮ ಲೆವೆಲ್ಸು ಟಾರ್ಗೆಟ್ಸ್ ಬಂದಿದೆ ಇಲ್ವಾ ನೋಡೋಣ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಕರೆಕ್ಷನ್ಸ್ ಇದೆ ನೋಡಿ, ಇದನ್ನು ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ ಒಂದ್ಸತಿ ತೋರಿಸ್ತೀನಿ ನಾನು. ಇದು ಯಾಕೆ ತೋರಿಸ್ತೀನಿ ಅಂತ ಆಮೇಲೆ ಹೇಳ್ತೀನಿ ಲಾಸ್ಟಲ್ಲಿ. ನೋಡಿ ಇವಾಗ ಕೇಳಿ ನೋಡ್ಕೊಳ್ಳಿ ಇದನ್ನು. ಇದು ಎಸ್ಟರ್ಡೇ ನೈಟ್ ನೀವು ನೋಡಿಕೊಂಡ್ರೆ ರಾತ್ರಿ ಕ್ಲಿಯರಾಗಿ ಗೊತ್ತಾಗ್ತದೆ. ಹತ್ತು ಗಂಟೆ ನಲವತ್ತೊಂದು ನಲವತ್ತೊಂಬತ್ತು ನಿಮಿಷ ಅಂದರೆ ಹನ್ನೊಂದು ಗಂಟೆ ರಾತ್ರಿ ಲೈವ್ ಮಾಡಿಸಿರೋದು ಫಾರೆಕ್ಸ್ ಸ್ಟೂಡೆಂಟ್ಸ್ ಕೈಯಲ್ಲಿ. ಓಕೆ, ಲೈವ್ ಟ್ರೇಡ್ ಇದು ಲೈವ್ದು ಮೀಟ್ ಕಾಣುತ್ತೆ ಇಲ್ಲಿ, ನೀವು ನೋಡ್ಕೋಬೋದು. ಇಲ್ಲಿ ಪ್ರತಿಯೊಂದು ಸ್ಕ್ರೀನ್ಶಾಟಲ್ಲಿ ಮೀಟ್ ಸಿಂಬಲ್ ಇರುತ್ತೆ, ನೀವು ನೋಡ್ಕೊಳ್ಳಿ ಎಲ್ಲ ಸ್ಕ್ರೀನ್ಶಾಟಲ್ಲೂ. ಓಕೆ, ಪ್ರತಿಯೊಂದು ಸಿಂಬಲ್ ಸ್ಕ್ರೀನ್ಶಾಟಲ್ಲಿ ಮೀಟ್ ಸಿಂಬಲ್ ಇರುತ್ತೆ, ಯಾಕಂದ್ರೆ ನಾನು ಲೈವಲ್ಲಿದ್ದೆ, ಲೈವ್ ಮಾಡಿರೋದು ಅದು. ಓಕೆ, ಇದು ರಾತ್ರಿ ಹನ್ನೊಂದು ಗಂಟೆ. ಅದಾದಮೇಲೆ ಇವತ್ತು ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದೀವಿ, ಅನಾಲಿಸಿಸನ್ನು ಫಾಲೋ ಮಾಡಿ ಸೇಮ್ ವರ್ಕ್ ಆಗುತ್ತೆ ಅಂತ ಹೇಳಿದ್ವಿ. ಓಕೆ, ಅಲ್ಲಿಂದ ಬೆಳಿಗ್ಗೆ ಸ್ಕ್ರೀನ್ಶಾಟ್ ಹಾಕಿದ್ದೀವಿ ಟ್ರೇಡ್ ಮಾಡಿರೋದು. ಪ್ಲಸ್ ನಾನು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಕ್ವಾಂಟಿಟಿ ಸಿ ತಗೊಂಡಿದ್ದೀನಿ ನಾನು. ಓಕೆ, ತಗೊಂಡು ಪೋಸ್ಟ್ ಮಾಡಿದ್ದೀನಿ ನಾನು, ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಓಕೆ, ಇಲ್ಲಿ ನೋಡ್ಕೋಬೋದು ನೀವು. ಆಮೇಲೆ ಅದ್ರದ್ದು ಪ್ರಾಫಿಟ್ ಕೂಡ ಪೋಸ್ಟ್ ಮಾಡಿದ್ದೀನಿ, ರನ್ನಿಂಗ್ ಇದೆ ಅಂತ ಪ್ರಾಫಿಟು ಪೋಸ್ಟ್ ಮಾಡಿದ್ದೀನಿ, ಓಲ್ಡಲ್ಲಿ ಇದ್ದಿದ್ದು ಪೋಸ್ಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ಸಿ ಕಾಲ್ ಕೊಟ್ಟಿದ್ದೀವಿ, ಅದು ಟಾರ್ಗೆಟ್ ಬಂದಿದೆ, ಟಾರ್ಗೆಟ್ ಸ್ಕ್ರೀನ್ಶಾಟು ಹಾಕಿ. ನೆಕ್ಸ್ಟ್ ಇನ್ನೊಂದು ಓ ಟಿ ಎಮ್ ಬೈ ಮಾಡೋಕ್ಕೆ ಹೇಳಿದ್ವಲ್ಲ ನಿನ್ನೆ, ಆ ಓ ಟಿ ಎಮ್ ಸ್ಕ್ರೀನ್ಶಾಟ್ ಕೂಡ ಎಂಟ್ರಿದು ಇಲ್ಲಿ ಹಾಕಿದ್ದೀನಿ ನೋಡಿ. ಓಕೆ, ನೀವು ನೋಡ್ಕೋಬೋದು. ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಇದು ಎಂಟ್ರಿ, ಇದು ಸ್ಟಾ ಇದು ಟಾರ್ಗೆಟ್, ಇದು ಟಾರ್ಗೆಟ್ ಟು, ಟಾರ್ಗೆಟ್ ತ್ರೀ ಹಾಕಿದ್ದೀನಿ, ಇಲ್ಲಿವರೆಗೂ ಬರುತ್ತೆ ಅಂತ. ಓಕೆ, ಅದಾದಮೇಲೆ ಟಾರ್ಗೆಟ್ ಬಂದಿದೆ. ಇವಾಗ ಹೋಗಿ ನೋಡಿ, ಈ ಐವತ್ತು ರೂಪಾಯಿ ಇರೋದು ಐವತ್ತು ರೂಪಾಯಿ ಇರೋದು ನೂರ ಹತ್ತು ರೂಪಾಯಿ ಆಗಿದೆ. ಅಂದರೆ ಇನ್ವೆಸ್ಟ್ಮೆಂಟ್ ಡಬಲ್ ಆಗೋಗಿದೆ. ಫಿಫ್ಟಿಗೆ ಫಿಫ್ಟಿ ಬಂದರೆ ಇನ್ವೆಸ್ಟ್ಮೆಂಟ್ ಡಬಲ್. ಇದು ಬರುತ್ತೆ ಅಂತ ನಿನ್ನೆನೇ ಹೇಳಿದ್ದೀನಿ, ಅದನ್ನು ಪ್ಲೇ ಮಾಡ್ತೀನಿ ಒಂದ್ಸತಿ ನೋಡ್ಕೊಳ್ಳಿ. ಅದಾದಮೇಲೆ screenshot times, okay, screenshots times ಇಲ್ಲಿ ಹಾಕಿದ್ದೀನಿ ಹನ್ನೆರಡು ಮುಕ್ಕಾಲಿಗೆ. ಈ ಸ್ಕ್ರೀನ್ಶಾಟ್ಸ್ ಎಲ್ಲ ಕೌಂಟ್ ಮಾಡಿ, ಓಕೆ, ಸ್ಕ್ರೀನ್ಶಾಟ್ಸ್ ಎಲ್ಲ ಕೌಂಟ್ ಮಾಡಿದ್ರೆ ಟೋಟಲ್ ಸ್ಕ್ರೀನ್ಶಾಟ್ಸ್ ಇಲ್ಲಿದೆ ನೋಡಿ. ಅಲ್ಲಿ ಕೊಟ್ಟಿದ್ದು ಎಂಟ್ರಿ ಕೊಟ್ಟಿದ್ವಲ್ಲ, ಅದು ಇಲ್ಲಿ ಕೊಟ್ಟಿರೋದು, ಇಲ್ಲಿವರೆಗೂ ನೂರ ಹತ್ತುವರೆಗೂ ಹೋಗಿದೆ. ಇದು ಬಿಫೋರ್ ಮಾರ್ಕೆಟ್ ಎಂಟ್ರಿ ತೊಗೊಂಡು ಹಾಕಿರೋದು. ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ ಎಲ್ಲ ಅಲ್ಲಿ ಹಾಕಿದ್ದೀನಿ ನೋಡಿ, ಕೌಂಟ್ ಮಾಡ್ಕೊಳ್ಳಿ. ಕೌಂಟ್ ಮಾಡಿ ಎಲ್ಲ ಕೌಂಟ್ ಮಾಡಿದ್ರೆ ನಿಮ್ಗೆ ಆಗೋ ಪಿ ಎನ್ ಎಲ್ ಬಂದು ಇವತ್ತು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೆರಡು. Okay, three lakh seventy one ninety two ಇಷ್ಟು ನಮ್ಮದು ಪ್ರಾಫಿಟ್. ಇದನ್ನು ಕೌಂಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ಗಳದ್ದು ಈ ಸ್ಕ್ರೀನ್ಶಾಟ್ಗೆ ತಂದೆ ತಾಯಿ ಇಲ್ದಿರ ಏನಿಲ್ಲ, ರೈಟ್? ಈ ಸ್ಕ್ರೀನ್ಶಾಟ್ ಯಾರ್ದು? ನಾಗರಾಜ್ ಸರ್ ಕೆಂಗೇರಿ, ಸಾವಿರದ ನೂರ ಮೂವತ್ತೇಳು ಡಾಲರ್ ಅವ್ರ ಹೆಸರಿರುತ್ತೆ, ಅಲ್ಲಿರುತ್ತೆ ಸ್ಕ್ರೀನ್ಶಾಟ್, ಪ್ರತಿಯೊಬ್ಬರದ್ದು ಇರುತ್ತೆ, ನೋಡ್ಕೋಬೋದು.
ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರು ಆಫೀಸ್ಗೆ ಕಾಲ್ ಮಾಡಿದ್ರಂತೆ, ಅಲ್ಲಿ ನೀವು ಬರೆದಾಕ್ತೀರಾ ಸ್ಕ್ರೀನ್ಶಾಟು, ಅದು ಪ್ರೂಫ್ ಬೇಕು ನಮಗೆ ಅಂತ. ಇಲ್ಲಿ ಪ್ರೂಫ್ ಕಾಣ್ತಾ ಇಲ್ವಾ? ಆ ಕಣ್ಣು ಒಂದ್ಸಲಿ ನೀಟಾಗಿ ಬಿಟ್ಟು ನೋಡಿದ್ರೆ ಗೊತ್ತಾಗ್ತದೆ ಇಲ್ವಾ? ಇದು ಇವಾಗ ಇಲ್ಲಿ ಮುತ್ತು ಉಪ್ಪರ್ ಅಂತಿದೆಯಲ್ಲ, ಇಲ್ಲಿ ಅವ್ರದ್ದು ಪ್ರಾಫಿಟ್ ಇರ್ತದೆ, ನೋಡ್ಕೊಳ್ಳಿ. ಯಾಕಂದರೆ ನೀವು ಮಾತಾಡ್ದಂಗೆ ನಾನು ಮಾತಾಡೋಕ್ಕಾಗಲ್ಲ, ಅವಾಗ ನಿಮಗೂ ನಮಗೂ ಬೆಲೆ ಇರಲ್ಲ. ಚಪ್ಪಲಿನ ಅಲ್ಲಿಡಬೇಕು, ಅಲ್ಲೇ ಇಡಬೇಕು. ಇನ್ನೊಂದ್ಸಲಿ ಮಾಡಿದ್ರೆ ಅದೇ ಚಪ್ಪಲಿ ಕೈಗೆ ಬರ್ತದೆ ಅಷ್ಟೇ. ಅರ್ಥ ಆಯ್ತಾ? ಅದಕ್ಕೆ ನಾನು ಫಸ್ಟ್ ಇದನ್ನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಅದನ್ನು. ಇದು ಯಾರಂತ ಕೂಡ ನನಗೆ ಗೊತ್ತು, ಹುಷಾರಾಗಿ ನೋಡ್ಕೊಳ್ಳಿ. ಓಕೆ, ಇವಾಗ ಅನಾಲಿಸಿಸ್ ಪ್ಲೇ ಮಾಡೋಣ. ನೆನ್ಪಿಟ್ಕೊಳ್ಳಿ, ಇನ್ನೊಂದ್ಸಲಿ ಈ ಥರ ಮಾಡಿದ್ರೆ ಅದೇ ಚಪ್ಪಲಿ ಕೈಗೆ ಬರ್ತದೆ, ನಮಗೂ ಗೊತ್ತು, ರೈಟ್? ನೋಡ್ಕೊಳ್ಳಿ, ಇವಾಗ ಅನಾಲಿಸಿಸ್ ಪ್ಲೇ ಮಾಡ್ತೀನಿ. ನಿನ್ನೆ ಏನು ಹೇಳಿದ್ದೀನಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡ್ಕೊಳ್ಳಿ. ಓಕೆ, ಅದು ಎಲ್ಲರಿಗೂ ಅಲ್ಲ, ಯಾರು ಮಾಡಿರ್ತಾರೋ ಅವ್ರಿಗೆ ಅನ್ವಯಿಸ್ತದೆ ಅದು. ಕೇಳಿಸ್ಕೊಳ್ಳಿ ಅನಾಲಿಸಿಸ್ ಏನು ಮಾಡಿದೀವಿ ಅಂತ. ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೆ, ಗ್ಯಾಪ್ ಡೌನ್ ಓಪನ್ ಆದರೆ, ಎಲ್ಲಾದರೂ ಓಪನ್ ಆಗಲಿ, ಇದ್ರ ಝೋನ್ ಒಳಗಡೆ ಓಪನ್ ಆಗಬೇಕು. ಇದ್ರ ಝೋನ್ ಒಳಗಡೆ ಓಪನ್ ಆದರೆ ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ O T M O T M buy ಮಾಡಬೇಕು. I T M O T M I T M plus A T M buy ಮಾಡಿದ್ರೆ ನಿಮಗೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿದ್ರೆ ಗೊತ್ತಾಗ್ತದೆ. ತುಂಬ ಡಿ ಕೆ ಇದೆ. ನಾಳೆ ಇನ್ನೂ ಡಿ ಕೆ ಜಾಸ್ತಿ ಇರ್ತದೆ, ನಾಳೆ ದಿನ ಡಿ ಕೆ ಜಾಸ್ತಿ ಇರ್ತದೆ. ನೆಕ್ಸ್ಟ್ ತ್ರೀ ಡೇಸು ಇಂಡಿಯನ್ ಮಾರ್ಕೆಟಲ್ಲಿ ತುಂಬ ಡಿ ಕೆ ಇರ್ತದೆ. ಅದಕ್ಕೆ ಓ ಟಿ ಎಮ್ಗೆ ಬೈ ಮಾಡಿ. ಡಿ ಕೆ ಇರುವಾಗ ಓ ಟಿ ಎಮ್ ಬೈ ಮಾಡ್ಬೋದಾ ಅಂದರೆ ಮಾಡಿದ್ರೆ ನಾವು ಮಾಡ್ತೀನಿ, ನಾಳೆ ರಿಸಲ್ಟ್ ಏನಾಗುತ್ತೆ ನಿಮ್ಗೆ ತೋರಿಸ್ತೀನಿ. ಓಕೆ, ಇದು ನಾನು ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಕೊಡ್ತಾ ಇಲ್ಲ. This is all only educational purpose, right? ಇದು ನೋಡ್ಕೊಳ್ಳಿ, ಇದ್ರ ಮೇಲೆ ನಾನು ಓ ಟಿ ಎಮ್ ಪ್ಲಾನ್ ಮಾಡ್ಕೊಳ್ತೀನಿ. ಇನ್ಮೇಲೆ ಕೇಳಿಸ್ಕೊಂಡ್ರಲ್ವಾ, ಇದ್ರ ಮೇಲೆ ನಾನು ಓ ಟಿ ಎಮ್ ಪ್ಲಾನ್ ಮಾಡ್ಕೊಳ್ತೀನಿ. ನಾಳೆ ರಿಸಲ್ಟ್ ಏನಾಗುತ್ತೆ ನೋಡೋಣ ಅಂತ. ಓಕೆ, ಇದು ರಿಸಲ್ಟ್ ಕಾಣ್ತಾ ಇದೆಯಲ್ಲ ರಿಸಲ್ಟ್. ಎಲ್ಲವರೆಗೂ ಟಾರ್ಗೆಟ್ ಕೊಟ್ಟಿದ್ದೆ, ಎಕ್ಸಾಕ್ಟ್ ಅಲ್ಲಿವರೆಗೂ ಹೋಗಿದೆ. ಇದ್ರ ಮೇಲೆ ಬೈಯಿಂಗ್ ಹೇಳಿದ್ವಿ, ಇದ್ರ ಮೇಲೆ ಬೈಯಿಂಗ್ ಈ ಮೂಮೆಂಟಮ್ ಪೂರ್ತಿ. ಅದ್ರದ್ದು ಎಂಟ್ರಿ ಕೂಡ ಪೋಸ್ಟ್ ಮಾಡಿದ್ದೀನಿ ಟೆಲಿಗ್ರಾಮಲ್ಲಿ. ಓಕೆ, ಅದ್ರ ಎಂಟ್ರಿ ಕೂಡ ನೀವು ನೋಡ್ಕೋಬೋದು, ಪೋಸ್ಟ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ, ಪೋಸ್ಟ್ ಮಾಡಿದ್ದೀನಿ ನಾನು, ಬಿಫೋರ್ ಎಂಟ್ರಿನೇ ಪೋಸ್ಟ್ ಮಾಡಿದ್ದೀನಿ. ಅದು ಎಲ್ಲವರೆಗೂ ಹೋಗಿದೆ ಕೂಡ ಪೋಸ್ಟ್ ಮಾಡಿದ್ದೀನಿ, ನೂರ ಹತ್ತುವರೆಗೂ ಹೋಗಿದೆ. ಓಕೆ, ಇದನ್ನು ಕೌಂಟ್ ಮಾಡಿ ಫೋನ್ ಮಾಡಿ ಹೆಸರು ಹೇಳೋಕ್ಕೆ ಧೈರ್ಯ ಇಲ್ದಿರ, ತಂದೆ ತಾಯಿ ಇಲ್ದಿರ ಮಾತಾಡ್ದಂಗಿಲ್ಲ. ಇಲ್ಲಿ ಇಲ್ಲಿ ಒಂದೊಂದು ಸ್ಕ್ರೀನ್ಶಾಟ್ಗೂ ತಂದೆ ತಾಯಿ ಯಾರಂತ ಇರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಟೈಮಿಂದ ಕಾಲ್ ಮಾಡ್ಬೇಕಂದ್ರೆ ನಾನು ಯಾವ ಊರು, ಎಲ್ಲಿಂದ ಮಾತಾಡ್ತಾ ಇದ್ದೀನಿ ಅಂತ ಎಲ್ಲ ಹೇಳಿ ಮಾತಾಡಬೇಕು. ನಿಮ್ದು ಆಫೀಸ್ ಅಡ್ರೆಸ್ ಹೇಳಿ ಅಂದ್ರಲ್ಲ, ಆಫೀಸ್ ಅಡ್ರೆಸ್ ಕೂಡ ಬರ್ಕೊಳ್ಳಿ. ಓಕೆ, ಬಂಗಾರಪೇಟ್ ಮಸೀದ್ road, Nagaraj hospital near, second building, second floor. Okay, ಬನ್ನಿ. ನಿಮಗೆ ಏನು ಡೌಟ್ಸ್ ಇದೆ ಇಲ್ಲಿ ಬಂದು ನೋಡಿ ಕೇಳಿ ತಿಳ್ಕೊಳ್ಳಿ. ಎಲ್ಲೆಲ್ಲ ಕುತ್ಕೊಂಡು ಇಷ್ಟ ಬಂದಂಗೆ ಬಾಯಿ ಬಂದಂಗೆ ಮಾತಾಡೋದಲ್ಲ, ರೈಟ್? ನೋಡ್ಕೊಳ್ಳಿ ರಿಸಲ್ಟ್ ಹೆಂಗೆ ವರ್ಕ್ ಆಗಿದೆ ಅಂತ. ಓಕೆ ಓಕೆ ಇವಾಗ ನಾಳೆ ಅನಾಲಿಸಿಸ್ ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಅಷ್ಟು ಮಾತಾಡೋರು ಇದನ್ನು ಫಾಲೋ ಮಾಡಬಾರ್ದು. ನೀವು ಅಷ್ಟು ಜಿನೇನ್ ಇದ್ದರೆ ನಿಮ್ದು ನೀವು ಇಟ್ಕೋಬೇಕು, ಬಿಟ್ಟರೆ ನಮ್ಮನ್ನು ಫಾಲೋ ಮಾಡಬಾರ್ದು. ನೀವು ಫಾಲೋ ಮಾಡ್ತಾ ಇದ್ದೀರ ಅಂದರೆ ಅಲ್ಲೇ ಗೊತ್ತಾಗ್ತದೆ ನೀವು ಎಲ್ಲಿದ್ದೀರಾ ಅಂತ. ಸೇಮ್ ಬಾಗಿಲು ಆಚೆ ಇಟ್ಟಿರ್ತೀವಲ್ಲ ಚಪ್ಪಲಿ, ಅಲ್ಲಿರ್ತೀರ ನೀವು. ಅಂಥವ್ರಿಗೆಲ್ಲ ನಾನು ರೆಸ್ಪಾನ್ಸ್ ಮಾಡಲ್ಲ. ಬಟ್ ಇವತ್ತು ನೀವು ಆಫೀಸ್ ಮಾಡಿ ಮಾತಾಡೋ ವಿಧಾನಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಇನ್ನೊಂದ್ಸಲ ಮಾತಾಡಿದ್ರೆ ನಮ್ಮದು ಕೂಡ ಬ್ರ್ಯಾಂಡೆಡೇ ಕೈಗೆ ಬರ್ತದೆ, ಹುಷಾರು.
ಓಕೆ, ಅರ್ಥ ಆಯ್ತಲ್ಲ ಸರ್ ಎಲ್ಲರಿಗೂ? ಇವಾಗ ಇನ್ನೊಂದು ಹೇಳ್ತೀನಿ ನೋಡಿ, ಕ್ಲಾರಿಟಿ ತಗೊಳ್ಳಿ. ಇವಾಗ ಇಲ್ಲಿ ಬಂದಿದೆಯಲ್ಲ ಮೂರು ಲಕ್ಷ ಎಪ್ಪತ್ತು ಸಾವಿರ, ಇದರಲ್ಲಿ ಹತ್ತೊಂಬತ್ತು ಜನ ಟ್ರೇಡಿಂಗ್ ಮಾಡಿದ್ದಾರೆ. ಹತ್ತೊಂಬತ್ತು ಜನದು ನಂಬರ್ಸ್ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಇರ್ತಾವಲ್ಲ, ನಿಮ್ಮಂಥವ್ರ ಹತ್ರ ಇರ್ತಾ ಇರ್ತಾರೆ ಕಾಂಟ್ಯಾಕ್ಟ್ಸ್ ಎಲ್ಲ, ಇವ್ರಿಗೆ ಫೋನ್ ಮಾಡಿ ಕೇಳಿ. ಬಿ ಎನ್ ರೋ ಯಾರ ಹತ್ರ ಆದರೂ ಒಂದು ರೂಪಾಯಿ ಆದರೂ ಕಮಿಷನ್ ಕೇಳ್ತಾ ಇದೆಯಾ ಕೇಳಿ. ಓಕೆ, ಇಲ್ಲ ಬಿ ಎನ್ ರೋ ಕಾಲ್ಸ್ ಕೊಡ್ತೀವಿ ಇಷ್ಟು ದುಡ್ಡು ಕೊಡಿ ಅಂತ ಯಾರ ಹತ್ರ ಆದರೂ ಕೇಳ್ತಾ ಇದೆಯಾ ಕೇಳಿ. Educational purpose. Okay, next ಇವಾಗ ಹೇಳೋದು ಕೂಡ, ಇವಾಗ ಯಾರು ಆಫೀಸ್ ಕಾಲ್ ಮಾಡ್ದಲ್ಲ ಸರ್, ಲೇ ಮಂಗ ಕೇಳಿಸ್ಕೊ, ಇದು ಕೂಡ ಜಸ್ಟ್ ಎಜುಕೇಷನಲ್ ಪರ್ಪಸ್ ಅಷ್ಟೇ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ, because ನಾವು SEBI ರಿಜಿಸ್ಟರ್ ಅನಲಿಸ್ಟ್ಗಳಲ್ಲ. ಅರ್ಥ ಆಯ್ತಾ? ನಮಗೆ ಗೊತ್ತಿರೋದನ್ನ ನಾವು ಅನಾಲಿಸಿಸ್ನ ನಾವು ಶೇರ್ ಮಾಡ್ತಾ ಇದೀವಿ. ಫಾಲೋ ಮಾಡೋ ಹೆಲ್ಪ್ ಆದರೆ ಆಗಲಿ, ಇಲ್ಲಾಂದ್ರೆ ಬೇಡ ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತೀವಿ ನಾವು. ನಿನ್ನೇನು ಬಂದು ಫಾಲೋ ಮಾಡೋದು ನಾನು ಎಲ್ಲಿ ಕೇಳಿಲ್ಲ, ನಿನ್ನೆ ನಾನು ಸಬ್ಸ್ಕ್ರೈಬ್ ಮಾಡೋದು ಕೂಡ ಎಲ್ಲಿ ಕೇಳಿಲ್ಲ. ಅರ್ಥ ಆಯ್ತಾ? ಓಕೆ ಓಕೆ ಇವಾಗ ಅನಾಲಿಸಿಸ್ ನಾಳೆ ಏನು ಮಾಡ್ಬೇಕು ನೋಡ್ಕೊಳ್ಳಿ. ಇದೇ ತಮ್ಲೇನ್ ಹಾಕೋಣ ಇವತ್ತು, ಇದ್ರ ಮೇಲೆ ಓ ಟಿ ಎಮ್ ಬೈ ಮಾಡ್ಬೇಕಂತ ಹೇಳಿದ್ದು. ಓಕೆ, ಇದನ್ನ ತಮ್ಲೇನ್ ಹಾಕೋಣ ನಾಳೆ. ತುಂಬ ಸಿಂಪಲ್ ನೋಡ್ಕೊಳ್ಳಿ, ಮಾರ್ಕೆಟ್ ಎಲ್ಲಾದರೂ ಓಪನ್ ಆಗಲಿ, ಇದೇ ಲೆವೆಲ್ಸ್ ಇದು ನೋಡಿ. ನಾಳೆ ಏನು ಮಾಡಬೇಕು, ಮಾರ್ಕೆಟ್ ಎಲ್ಲಾದರೂ ಓಪನ್ ಆಗಲಿ, ಈ ರೆಸಿಸ್ಟೆನ್ಸ್ ಮೇಲೆ ಕ್ಲೋಸ್ ಆಗಿದೆ ಅಂದರೆ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಈ ಈ ರೆಡ್ ಲೈನ್ ಇದೆಯಲ್ಲ, ಇದು ಕೆಳಗಡೆ ಬಂದಿದೆ ಅಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದ್ರ ಒಳಗಡೆ ಲೋಯರ್ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ನಿಮಗೆ ಪ್ಯಾಟರ್ನ್ಸ್ ಬಂದರೆ ನೀವು ಮಾಡ್ಕೋಬೋದು. ಬಟ್ ನಾನು ಇದ್ರ ಮೇಲೆ ಬೈಯಿಂಗ್ ಕಡೆ ಇರ್ತೀನಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಕಡೆ ಇರ್ತೀನಿ. ಓಕೆ, ಇದು ನಂದು ನಾಳೆ Nifty levels, Bank Nifty. Okay, Bank Nifty levels ನೋಡ್ಕೊಳ್ಳಿ. ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಸೆಲ್ಲಿಂಗ್ ಬಂದರೆ ಈ ಸಪೋರ್ಟ್ ಇದೆಲ್ಲ ಬಾಕ್ಸ್ ಇಲ್ಲಿಗೆ ಬಂದರೆ ಇಲ್ಲಿ fifteen minutes time frame use ಮಾಡಿಕೊಂಡು ಗ್ಯಾಪ್ ಡೌನ್ ಓಪನ್ ಆದರೆ ಮಾತ್ರ ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. Or flat gap up open ಆದರೆ ಇದ್ರ ಮೇಲೆಯಿಂದ ಕಂಪ್ಲೀಟಾಗಿ ಬೈ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಓಕೆ, ನೋಡ್ಕೊಳ್ಳಿ. ಇವಾಗ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, ಇಲ್ಲಿ ಇವರು ಜಾಯ್ನ್ ಆಗಿ ತ್ರೀ ಡೇಸ್ ಆಗಿದೆ. ಓಕೆ, ಅಲ್ಲಿ ಫೀಡ್ಬ್ಯಾಕ್ ಏನು ಬಂದಿದೆ ಓದ್ಕೊಳ್ಳಿ. ವೀಡಿಯೋ ನಿಲ್ಲಿಸ್ಬಿಟ್ಟು ಆ ಕಣ್ಬಿಟ್ಟು ಓದ್ಕೊಳ್ಳಿ. ತ್ರೀ ಡೇಸ್ ಆಗಿದೆ ಜಾಯ್ನ್ ಆಗಿ, ಏನು ಫೀಡ್ಬ್ಯಾಕ್ ಬಂದಿದೆ ಓದ್ಕೊಳ್ಳಿ. ಓಕೆ, ಇನ್ನೂ ತೋರಿಸಿ, ಯಾರು ಬೇಕೋ ನೋಡ್ಬೋದು ನೀವು. ಇಲ್ಲಿ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ನೋಡಿ, ಇಪ್ಪತ್ತೊಂದು ದಿವಸದಲ್ಲಿ ಎಷ್ಟೆಷ್ಟು ಪ್ರಾಫಿಟ್ ಬಂದಿದೆ ಇಲ್ಲೂ ಓದ್ಕೊಳ್ಳಿ. ಯಾದಗಿರಿಯಿಂದ ಇರೋದು ಇವರು, ಇದನ್ನು ಓದ್ಕೊಳ್ಳಿ. ಓಕೆ, ಏನು ಫೀಡ್ಬ್ಯಾಕ್ ಬಂದಿದೆ ಅಂತ ಬೆಳಿಗ್ಗೆ ಏನು ಅಪ್ಡೇಟ್ ಮಾಡಿದ್ರು ಕೂಡ ಓದ್ಕೊಳ್ಳಿ. ಇವತ್ತಿನ ಬೆಳಿಗ್ಗೆ ಇಲ್ಲಿ ನೋಡಿ, ಎಸ್ಟರ್ಡೇ ಎಫ್ I A ಆರೂವರೆ ಸಾವಿರ ಕೋಟಿ ಸೆಲ್ಲಿಂಗಲ್ಲಿದೆ, ಸ್ಟಿಲ್ ಹೋಲ್ಡಿಂಗ್ ಇತ್ತು ಅದು ಆರೂವರೆ ಸಾವಿರ ಕೋಟಿ. ಎಫ್ I ಅಂತ ಗೊತ್ತಿದ್ರೆ ಗೊತ್ತಾಗ್ತದೆ, ಆರೂವರೆ ಸಾವಿರ ಕೋಟಿ ಸೆಲ್ಲಿಂಗ್ ಸೈಡ್ ಇದೆ. ಬಟ್ BN GROW ಇವತ್ತು ಬೈಯಿಂಗೇ ಮಾಡ್ತದೆ ಅಂತ ಬರ್ದಿದ್ದೀನಿ. ಅದಾದಮೇಲೆ ಏನು ರಿಸಲ್ಟ್ ಬರ್ತದೆ ನೋಡೋಣ ಅಂತ, ಅದು ಕೂಡ ಬಿಫೋರ್ ಮಾರ್ಕೆಟ್ ಎಂಟು ಮುಕ್ಕಾಲ್ಗೆ ಅಪ್ಡೇಟ್ ಮಾಡಿದ್ದೀನಿ ನಾನು ಇದನ್ನು. ಓಕೆ, ಇವಾಗ ಹೋಗಿ ನೋಡಿ, ಎಫ್ ಐ ಎ ಸೆಲ್ಲಿಂಗ್ ಕಡೆ ಇತ್ತು, BN GROW ಬೈಯಿಂಗ್ ಕಡೆ ಇತ್ತು. ಇದು ಯಾವ ಕಡೆ ಬಂದಿದೆ ನೋಡಿ ಹೇಳಿ. ನಾವು ಎಫ್ ಐಗಿಂತ ದೊಡ್ಡವ್ರೆ ಅಂತ ಹೇಳ್ತಾ ಇಲ್ಲ, ಬಟ್ ನಾಲೆಜಲ್ಲಿ ವರ್ಕ್ ಆಗಿದೆ ಎಲ್ಲ ನೋಡಿ. ಓಕೆ, ಇದನ್ನ ಹೇಳ್ತಾ ಇರೋದು ನಾವು, ತೋರಿಸ್ತಾ ಇರೋದು ಅಷ್ಟೇ. ಇನ್ನು ಅಂಥವ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ನಮಗೆ time waste. Thank you very much. Any enquiries number ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಆ ಕಾಲ್ ಮಾಡೋರು ಕೂಡ ತಂದೆ ತಾಯಿ ಯಾರಂತ ಹೇಳ್ಬಿಟ್ಟೆ ಮಾತಾಡಿ, ಯಾಕಂದರೆ ಹೆಸರು ಯಾರು ಗೊತ್ತಿರಿ, ಹೆಸರು ಹೇಳೋಕೆ ಕೂಡ ಧೈರ್ಯ ಇರಲ್ಲ, ಅಂಥವರೆಲ್ಲ ಮಾಡಬೇಡಿ ನೀವು. Okay, thank you very much. ಸಿಗೋಣ ನಾಳೆ. ಬಾಯ್.